ಜಗಳೂರಿನಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಪೋ ನಿರ್ಮಾಣಕ್ಕೆ ಹಾಗೂ ಗ್ರಾಮೀಣ ಭಾಗಗಳಿಗೆ ಬಸ್ ಸಂಪರ್ಕ ಕಲ್ಪಿಸುವಂತೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ದಾವಣಗೆರೆ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪಾದಯಾತ್ರೆ ಮೂಲಕ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಯಿತು.
ಎಲ್ಲಿಗೆ ಒಂದು ದಿನ ಇನ್ನೊಂದು ಹೋರಾಟ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಾವು ಬೇರೆ ಬೇರೆ ಸಮಸ್ಯೆಗಳಿಗೆ ಜನ, ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲ ಬರಬೇಕು. ಏನು ತೊಂದರೆ ಇದೆ? ಸ್ವತಂತ್ರ ಬಂದು 77 ವರ್ಷ ಆದ್ರೂ ನಮ್ಮ ಹಳ್ಳಿಗಳಿಗೆ ಬಸ್ ಬಿಡಲಿ ಅಂತ ಹೇಳಿ ಹೋರಾಟ ಮಾಡ್ತಕ್ಕಂಥದ್ದೇ ಒಂದು ರಾಜಕೀಯ ಕೇಳಿದ ಸಂಗತಿ. ಇವತ್ತಿನ ದಿನ ದಾವಣಗೆರೆ
ಸೇವೆ ಕೊಡಲೇಬೇಕು. ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಸರ್ಕಾರಿ ಬಸ್ ಸೇವೆ ಕೊಡಲೇಬೇಕು. ಜಗಳೂರು ತಾಲೂಕಿಗೆ ಶೀಘ್ರ ಬೇಕೇ ಬೇಕು. ಜಗಳೂರಿಗೆ ಸರ್ಕಾರಿ ಬಸ್ ಧಿಕ್ಕಾರ. ಜಗಳೂರು ತಾಲೂಕಿನ ವಿವಿಧ ಬೇಕೇ ಬೇಕು. ಬೇಕೇ ಬೇಕು. ಜಗಳೂರು ತಾಲೂಕಿನ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಕೊಡಲೇಬೇಕು. We want justice. We want justice. We want justice. ಬೇಕೇ.
ಇನ್ನು ಜಗಳೂರಿನಿಂದ ಸೋಮವಾರ ಪಾದಯಾತ್ರೆ ಮೂಲಕ ಹೊರಟ ಪ್ರತಿಭಟನಾಕಾರರು ದೇವಿಕೆರೆ, ಬಿಲ್ಚೂರು, ಅಣಜಿ, ಮೆಲಕಟ್ಟೆ, ಎಲೆಬೇತೂರು ಮುಖಾಂತರ ದಾವಣಗೆರೆ ನಗರದ ಅರಳಿಮರ ವೃತ್ತ, ಗಾಂಧಿ ವೃತ್ತದ ಮೂಲಕ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಸುಮಾರು 50 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ನಗರದ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ನಂತರ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿ ಸಿದ್ದೇಶ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಬಳಿಕ ಮಾತನಾಡಿದವರು, ತಮ್ಮ ಬೇಡಿಕೆಯಂತೆ ಡಿಪೋ ಸ್ಥಾಪನೆಗೆ ಕೇಂದ್ರ ಕಚೇರಿಗೆ ಮನವಿ ರವಾನಿಸಲಾಗುವುದು. 9 ಮಾರ್ಗದಲ್ಲಿ ಬಸ್ ಬಿಡಲು ಸಮೀಕ್ಷೆ ನಡೆಸಿ ಹಂತ ಹಂತವಾಗಿ ಬಿಡಲಾಗುವುದು ಎಂದು ಭರವಸೆ ನೀಡಿದರು.
ಸ್ವೀಕಾರ ಮಾಡಿ ಈ ಮನವಿಯನ್ನ ನಾವು ನಮ್ಮ ಕೇಂದ್ರ ಕಚೇರಿಗೆ ಕಳುಹಿಸಿ ಇದಕ್ಕೆ ಸಾಧ್ಯವಾದಷ್ಟು ನಮಗೇನು ಈಗ 9 ಕೋಟಿಗೆ ಆಲ್ರೆಡಿ ನಾವು ಎಸ್ಟಿಮೇಷನ್ ಕಳಿಸಿದೀವಿ. ಅದನ್ನ ಬಜೆಟ್ ಅಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಶಾಸಕರ ಜೊತೆ ಮತ್ತೆ ಮಿನಿಸ್ಟರ್ ಜೊತೆ ಚರ್ಚಿಸಿ ಮುಂದಿನ ಕಾರ್ಯರೂಪಗಳನ್ನ ಮಾಡಲಾಗುವುದು. ಆಮೇಲೆ ನಮ್ಮ ಹಂತದಲ್ಲಿ ಈ ವಿಭಾಗ ವತಿಯಿಂದ ಆಗ್ತಕ್ಕಂತ ಕೆಲವು ವಿಷಯಗಳಿದಾವೆ. ಇದನ್ನ ನಾವು ಮಾಡ್ಲಿಕ್ಕೆ ನಮ್ಗೆ ಯಾವುದೇ ತರದ ಅಡೆತಡೆಗಳಿಲ್ಲ. ಇದನ್ನ ನಾವು ಮಾಡ್ಲಿಕ್ಕೆ ಸಿದ್ಧ ಇದೀವಿ. ಈಗ ಆಲ್ರೆಡಿ ನಾವು ದಾವಣಗೆರೆಯಿಂದ ಜಗಳೂರು ಮಾರ್ಗವಾಗಿ ಈಗ ದಾವಣಗೆರೆಯಿಂದ ಜಗಳೂರಿಂದ ಕೆಲವು ರೂಟ್ಗಳನ್ನ ನಾವು ಮೊನ್ನೆ ಸ್ಟಾರ್ಟ್ ಮಾಡಿದೀವಿ. 9 ರೂಟ್ಗಳನ್ನ ಈಗ ನಮಗೆ ಡಿಮ್ಯಾಂಡ್ ಮಾಡಿದ್ದಾರೆ.
ಇನ್ನು ಇದೇ ವೇಳೆ ಪ್ರಗತಿಪರ ಹೋರಾಟಗಾರ ವಕೀಲ ಆರ್ ಓಬಳೇಶ್ ಮಾತನಾಡಿದ ಅವರು, ಜಗಳೂರಿನಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಪೋ ಸ್ಥಾಪಿಸಲು ಒತ್ತಾಯಿಸಿ ದಶಕಗಳಿಂದ ನಿರಂತರ ಹೋರಾಟ ನಡೆಸುತ್ತಾ ಬಂದಿದ್ದರೂ ಕೇವಲ ಪಟ್ಟಣದ 51 ಸರ್ವೆ ನಂಬರ್ನಲ್ಲಿ ಜಾಗ ನಿಗದಿ ಮಾಡುವ ಮೂಲಕ ಪ್ರಸ್ತಾವನೆಗೆ ಸೀಮಿತವಾಗಿದೆ. ಕೂಡಲೇ ಸರ್ಕಾರಿ ಬಸ್ ಡಿಪೋ ನಿರ್ಮಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಈಗ ಜಗಳೂರು ತಾಲೂಕಿನಲ್ಲಿ ಕಳೆದ 18 ವರ್ಷಗಳಿಂದ ಜಗಳೂರು ಗ್ರಾಮೀಣ ಪ್ರದೇಶಕ್ಕೆ ಸಾರಿಗೆ ಬಸ್ ಆಗಬೇಕು, ಸರ್ಕಾರಿ ಬಸ್ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಬಂದೀವಿ. ಅದೇ ರೀತಿಯಾಗಿ ಜಗಳೂರು ತಾಲೂಕಿಗೆ ಡಿಪೋ ಆಗಬೇಕು, ಗ್ರಾಮೀಣ ಪ್ರದೇಶ ತಮ್ಮ ಸಂಪೂರ್ಣ ಏನು SC ST BCM ಕೇವಲ 70% ಇದೆ. ಅಂಥದ್ರಲ್ಲಿ ಏನು ಸರ್ಕಾರಿ ಬಸ್ ಬೇಕು, ಸರ್ಕಾರಿ ಡಿಪೋ ಬೇಕಂತೇಳಿ 18 ವರ್ಷಗಳಿಂದ ಹೋರಾಟ ಮಾಡ್ತಿದ್ವಿ. ಇದುವರೆಗೂ ಕೂಡ ಜಗಳೂರು ತಾಲೂಕಿನಲ್ಲಿ 4 ಎಕರೆ ಆಲ್ರೆಡಿ ಜಮೀನು ಆಗಿದೆ. ಜಮೀನು ಡಿಪೋ ಹೆಸರಿನಲ್ಲಿ ಜಮೀನಿದೆ. 2022ರಲ್ಲಿ ಜಮೀನು ಕೊಟ್ಟಿದ್ದಾರೆ. 9 ಕೋಟಿ ಎಸ್ಟಿಮೇಟ್ ಆಗಿದೆ. ಆದರೂ ಕೂಡ ಇಷ್ಟು ವರ್ಷ ಆದರೂ ಕೂಡ ಡಿಪೋ ಆಗಿಲ್ಲ. ಡಿಪೋ ಆದರೆ ನಮ್ಮ ತಾಲೂಕಿನ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಸರ್ಕಾರಿ ಬಸ್ ಬರುತ್ತೆ. ಹಾಗಾಗಿ ನಾವು ಇವತ್ತು ಜಗಳೂರಿನಿಂದ ಕಾಲ್ನಡಿಗೆ ಜಾಥಾ ಮೂಲಕ ಅಣಜಿ, ಬಿಳಿಚೋಡು, ಅಣಜಿ, ಬೇತೂರು ಮೂಲಕ ಇವತ್ತು KSRTC bus stand ಮುತ್ತಿಗೆ ಹಾಕಿದ್ವಿ. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ನಮಗೆ ಏನು ಜನವರಿ 1ರಿಂದ ಏನು ನಮ್ಮ 10 ರೂಟ್ಗಳು ಜಗಳೂರು ಗ್ರಾಮೀಣ ಪ್ರದೇಶ ಕೊಟ್ಟಿವಿ, 10 ರೂಟ್ಗಳಲ್ಲಿ ಬಸ್ ಬಿಡ್ತೀವಿ ಅಂತ ಹೇಳಿದ್ದಾರೆ. ನಂತರ ಡಿಪೋಗೆ ಮೇಲಾಧಿಕಾರಿಗಳು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಡಿಪೋ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಶಾಸಕರು ಮತ್ತು ಸಂಸದರು ಮತ್ತು ದಾವಣಗೆರೆ ಮಂತ್ರಿಗಳು ಇವು ಮೂಲಕ ಮುಂದಿನ ದಿನಗಳಲ್ಲಿ ಡಿಪೋ ಮಾಡಿಕೊಡ್ಬೇಕು. ಮತ್ತು ನಮ್ಮ ಜಗಳೂರು ತಾಲೂಕಿನಾದ್ಯಂತ ಗ್ರಾಮೀಣ ಪ್ರದೇಶಕ್ಕೆ ಬಸ್ ಆಗಬೇಕು, ನಮ್ಮ ತಾಲೂಕು ಮತ್ತು ಇತರ ಕೇಂದ್ರಗಳಿಗೆ, ಜಿಲ್ಲಾ ಕೇಂದ್ರಗಳಿಗೆ ಬಸ್ ಆಗಬೇಕು ಅಂತೇಳಿ ಇವತ್ತೇನು ವಿದ್ಯಾರ್ಥಿಗಳು, ಯುವಜನರು, ರೈತರು, ಕಾರ್ಮಿಕರು, ದಲಿತರು ಮತ್ತು ಎಲ್ಲ ಕನ್ನಡಪರ ಸಂಘಟನೆಗಳು, ಈ ಎಲ್ಲ ಸಂಘಟನೆಗಳ ಇಂದ ನಾವು ಇವತ್ತು ಹೋರಾಟ ಮಾಡಿದ್ವಿ. ಈ ಒಂದು ಹೋರಾಟಕ್ಕೆ ಜನವರಿ 1ರಿಂದ 10 ರೂಟ್ಗಳಲ್ಲಿ ಬಸ್ ಬಿಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಬಿಡದೇ ಇದ್ದರೆ ಮತ್ತೆ ಡಿಪೋ ಆಗಲಿದ್ರೆ ತೀವ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ನನ್ನ ಮಾತನ್ನು.
ಈ ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿ ಪರ, ರೈತ ಪರ, ಪ್ರಗತಿಪರ, ಕನ್ನಡ ಪರ, ದಲಿತ ಪರ, ಕಾರ್ಮಿಕ ಹಾಗೂ ವಿವಿಧ ಪರ ಸಂಘಟನೆಗಳು ಭಾಗವಹಿಸಿ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದರು.
We want justice! We want justice! We want justice! Bus ಸೇವೆ ಕೊಡಲೇಬೇಕು. ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಸರ್ಕಾರಿ ಬಸ್ ಸೇವೆ ಕೊಡಲೇಬೇಕು. ಜಗಳೂರು ತಾಲೂಕಿಗೆ ಶೀಘ್ರ ಬೇಕೇ ಬೇಕು. ಜಗಳೂರಿಗೆ ಸರ್ಕಾರಿ ಬಸ್ ಧಿಕ್ಕಾರ.